ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಚಂದ್ರಕಲಾ ಎಂ ಪಾಟೀಲ್. ನನ್ನ ಒಂದು ಕವನದ ಶೀರ್ಷಿಕೆ ಸವಿತಾ ಮಹರ್ಷಿ. ಶಿವನ ಬಲಗಣ್ಣಿನಿಂದ ಜನಿಸಿದಾತ, ಶಿವನ ಬಲಗಣ್ಣಿನಿಂದ ಜನಿಸಿದಾತ, ಸೂರ್ಯವಂಶಕ್ಕೆ ಸೇರಿದಾತ, ಸೂರ್ಯವಂಶಕ್ಕೆ ಸೇರಿದಾತ, ಅಪಾರ ಜ್ಞಾನ ಭಂಡಾರ ಹೊಂದಿದಾತ, ಅಪಾರ ಜ್ಞಾನ ಭಂಡಾರ ಹೊಂದಿದಾತ, ಸಾಮವೇದ ಕೃತಿ ರಚಿಸಿದಾತ, ಸಾಮವೇದ ಕೃತಿ ರಚಿಸಿದಾತ, ಗಾಯತ್ರಿ ದೇವಿ ಜನ್ಮದಾತ, ಗಾಯತ್ರಿ ದೇವಿ ಜನ್ಮದಾತ, ಗಾಯತ್ರಿ ದೇವಿ ಗಾಯತ್ರಿ ಮಂತ್ರ ರಚಿಸಿದಾಕೆ, ಗಾಯತ್ರಿ ದೇವಿ ಗಾಯತ್ರಿ ಮಂತ್ರ ರಚಿಸಿದಾಕೆ. 12ನೇ ಶತಮಾನದಲ್ಲಿ ಬಸವಣ್ಣನವರಿಗೆ, 12ನೇ ಶತಮಾನದಲ್ಲಿ ಬಸವಣ್ಣನವರಿಗೆ ಆಶ್ರಯ ನೀಡಿದ ದೊರೆ ಸವಿತಾ ಸಮಾಜದ ಬಿಜ್ಜಳ ದೊರೆ, ಆಶ್ರಯ ನೀಡಿದ ದೊರೆ ಸವಿತಾ ಸಮಾಜದ ಬಿಜ್ಜಳ ದೊರೆ ಎಂಬುದು ಹೆಮ್ಮೆಯ ಸಂಗತಿ, ಎಂಬುದು ಹೆಮ್ಮೆಯ ಸಂಗತಿ. ಅತ್ಯಂತ ಶ್ರೀಮಂತ ಪರಂಪರೆ ಇರುವ, ಅತ್ಯಂತ ಶ್ರೀಮಂತ ಪರಂಪರೆ ಇರುವ ಸವಿತಾ ಸಮಾಜ, ಸವಿತಾ ಸಮಾಜ. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇತರರಿಗೆ ಆದರ್ಶಪ್ರಾಯವಾದ ಸಮಾಜ. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇತರರಿಗೆ ಆದರ್ಶಪ್ರಾಯವಾದ ಸಮಾಜ ಸವಿತಾ ಸಮಾಜ, ಸವಿತಾ ಸಮಾಜ. ಸವಿತಾ ಮಹರ್ಷಿ ಅತ್ಯಂತ ಶ್ರೇಷ್ಠ ಋಷಿ, ಸವಿತಾ ಮಹರ್ಷಿ ಅತ್ಯಂತ ಶ್ರೇಷ್ಠ ಋಷಿ, ಸವಿತಾ ಮಹರ್ಷಿ ಅತ್ಯಂತ ಜ್ಞಾನವುಳ್ಳ ಮಹರ್ಷಿ, ಸವಿತಾ ಮಹರ್ಷಿ ಅತ್ಯಂತ ಜ್ಞಾನವುಳ್ಳ ಮಹರ್ಷಿ. ಈ ಕವಿತೆ ತಮಗೂ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು ಎಲ್ಲರಿಗೂ.